ಎಲ್ರಿಗೂ ನಮ್ ಕುಟುಂಬದ ಲೆಗಸಿಯ ಬಗ್ಗೆ ತಿಳಿದಿದೆ ಈ ಲೆಗಸಿ ನನ್ನಂತ್ರವೂ ಇರಬೇಕು ಇದಕ್ಕಿಂತಲೂ ಹಲವು ಪಟ್ಟು ಮೇಗಿಲಾಗ್ ಬೆಳಿಬೇಕು ಅದಕ್ಕೆ ನಾವ್ ಈಗ ಮಾಡ್ತಿರೋ ಬಿಸ್ನೆಸ್ ಮತ್ತೆ ಡೀಲ್ ಗಳು ಮಾತ್ರ ಸಾಕಾಗಲ್ಲ ಅದಕ್ಕಾಗಿ ತುಂಬಾ ವರ್ಷಗಳಿಂದ ಟ್ರೈ ಮಾಡಿ ಈಗ ಕಶ್ಯಪ್ ಗ್ರೂಪ್ ಜೊತೆ ಒಂದು ಪ್ರಾಜೆಕ್ಟ್ ಸೈನ್ ಮಾಡಿದ್ದೇನೆ ಖಂಡಿತವಾಗಿಯೂ ನಮ್ ಶೇರ್ಸ್ ಗಳ ವ್ಯಾಲ್ಯೂ ಜಾಸ್ತಿ ಆಗತ್ತೆ ಅನ್ನೋ ನಂಬಿಕೆ ಇದೆ ಎಂದು ರೇಣುಕಾ ಅವರು ಹೇಳ್ದಾಗ ಅಲ್ಲಿದ್ದವರೆಲ್ಲ ಆಶ್ಚರ್ಯ ಚಕಿತರಾದ್ರು ಯಾಕಂದ್ರೆ ಕಶ್ಯಪ್ ಗ್ರೂಪ್ ನವರು ಯಾವತ್ತು ಅಷ್ಟು ಸುಲಭವಾಗಿ ಯಾವುದೇ ಬಿಸ್ನೆಸ್ ಿಲ್ಲ ಒಪ್ಕೊಳ್ಳಲ್ಲ ಈ ವಿಷಯ ಕೇಳಿ ಎಲ್ರಿಗೂ ತಮ್ಮ ಬಿಸ್ನೆಸ್ ಡೆವಲಪ್ ಆಗ್ತಿರೋದನ್ನ ಕೇಳಿ ತುಂಬಾನೇ ಖುಷಿಯಾಗಿತ್ತು ಅದರಲ್ಲೂ ಭರತ್ ಅದಾಗ್ಲೇ ತನ್ನ ಮನಸ್ಸಿನಲ್ಲಿಯೇ ಹಲವಾರು ಕನಸುಗಳನ್ನ ಕಟ್ಟಿಕೊಂಡ ಆದ್ರೆ ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡಿದ್ದ ವಿರಾಜ್ ಮಾತ್ರ ಎಲ್ರನ್ನ ಸಣ್ಣಗೆ ಮುಗಳ್ತಾ ನೋಡ್ತಿದ್ದ ಆಗ ಯಾರು ಊಹಿಸಿರಲಾದಂತೆ ಆ ಸ್ಟಾರ್ ಹೋಟೆಲ್ ನ ಹೊರಗಡೆ ದೊಡ್ಡ ಕಲರವ ಏರ್ಪಟ್ಟಿತ್ತು ವಿಶ್ವನಾಥ್ ಕಶ್ಯಪ್ ಅವರ ಕಾರ್ಗಳು ಅಲ್ಲಿಗೆ ಬಂದು ನಿಂತಿದ್ವು ಮತ್ತು ಅವರು ತಮ್ಮ ಸ್ಟಾಫ್ ಗಳ ಜೊತೆ ವೇಗವಾಗಿ ಹೆಜ್ಜೆ ಇಡ್ತಾ ಒಳಗ್ ಬರ್ತಾ ರೇಣುಕಾ ಅವರ ಬರ್ತ್ಡೇ ಪಾರ್ಟಿ ನಡೀತಿರೋ ಹಾಲ್ಗೆ ಬರ್ತಾರೆ ಅವರನ್ನು ನೋಡಿ ರೇಣುಕಾ ಮತ್ತವರ ಕುಟುಂಬ ಆಶ್ಚರ್ಯ ಚಕಿತರಾಗಿ ನಿಂತ್ಕೊಂಡ್ರು ಅಷ್ಟು ದೊಡ್ಡ ವ್ಯಕ್ತಿ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತ ಎಲ್ರಿಗೂ ಶಾಕ್ ಆಗಿತ್ತು ಆದ್ರೆ ಒಂದು ನಿಗೂಢ ಕಾರಣಕ್ಕೆ ಆ ಕುಟುಂಬದ ಮುಖ್ಯಸ್ಥರಾದ ರಾಧಾ ಕೃಷ್ಣರಾವ್ ಮೂಕ ಪ್ರೇಕ್ಷಕರಾಗಿದ್ರು ಆಗ್ಲೇ ರೇಣುಕಾ ಸೀದಾ ಸ್ಟೇಜ್ ನಿಂದ ಇಳಿದು ವಿಶ್ವನಾಥ್ ಎದುರಿಗೆ ನಿಂತು ಅತಿ ವಿನಯದಿಂದ ವಿಶ್ವನಾಥ್ ಕಶ್ಯಪ್ ಸರ್ ನೀವು ಇಲ್ಲಿಗೆ ಬರ್ತೀರಾ ಅಂತ ನನ್ನ ಕನ್ಸ್ ನಲ್ಲಿಯೂ ಅಂದ್ಕೊಂಡಿರಲಿಲ್ಲ ಈಗ ತಾನೇ ನಮ್ಗೆ ಕಂಪನಿಗಳ ನಡುವೆ ನಡೆದ ಬಿಸ್ನೆಸ್ ಡೀಲ್ ಗಳ ಬಗ್ಗೆ ಮಾಡಿದೆ ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಿ ಈ ನಾನೆಂದೂ ಮರೆಯಲ್ಲ ಎಂದು ರೇಣುಕಾ ಅವರು ಹೇಳ್ತಾ ಇದ್ದಂತೆ ವಿಶ್ವನಾಥ್ ಕಶ್ಯಪ್ ಅವರು ತಮ್ಮ ಕೈ ಸನ್ನೆಯಿಂದ ತಾ ಮಾಡಿದ್ದು ಸಾಕು ನಿಲ್ಸಿ ಅಂತ ಹೇಳ್ತಾರೆ ನೀವು ತಪ್ಪಾಗಿ ಯೋಚನೆ ಮಾಡ್ತಾ ಇದೇಣುಕಾ ಅವರೇ ನಾನು ಇಲ್ಲಿಗೆ ಬಂದಿರೋದು ನಿಮ್ಮನ್ನ ನೋಡೋಕೋ ಅಥವಾ ನಿಮ್ಮ ಫಂಕ್ಷನ್ ನಲ್ಲಿ ಭಾಗಿಯಾಗುದಕ್ಕೋ ಅಲ್ಲ ನಾನಿಲ್ಲಿಗೆ ಬಂದಿರೋದು ವಿರಾಜ್ನ ನ ಎಂದು ಅವರು ಗಂಭೀರವಾಗಿ ಹೇಳಿದಾಗ ಅಲ್ಲಿದ್ದವರೆಲ್ಲ ಭಯದಿಂದ ನಡುಗಿ ಹೋದ್ರು ಸುರಭಿ ಆಶ್ಚರ್ಯದಿಂದ ತನ್ನ ಗಂಡ ವಿರಾಜ್ನ ನ ಮುಖವನ್ನ ನೋಡ್ತಾಳೆ ಭರತ್ತಂತೂ ಶಾಕ್ ನಿಂದಲೇ ನಿಂತಿದ್ದ ಏನು ಹೇಳ್ತಿದ್ರ ವಿಶ್ವನಾಥ್ ಸರ್ ವಿರಾಜ ಅವನು ನೀವು ಹುಡ್ಕೊಂಡ್ ಬರುವಷ್ಟು ಅವನೇನ್ ದೊಡ್ಡ ವ್ಯಕ್ತಿಯಾ ಹೇಳ್ತಿದ್ರೆ ನಾವೇ ಅವ್ನನ್ನ ಕಳಿಸ್ತಿದ್ವಿ ಹೌದು ಅವನು ಎಂದು ರೇಣುಕಾ ಕೇಳಲು ವಿಶ್ವನಾಥ್ ಕಶ್ಯಪ್ ಅವರು ಕೋಪದಿಂದ ನೋಡ್ತಾರೆ ಆಗ ತನ್ನ ಟೇಬಲ್ ನಿಂದ ಎದ್ದ ವಿರಾಜ್ ವಿಶ್ವನಾಥ್ ಕಶ್ಯಪ್ ಅವರ ಮುಂದೆ ನಿಲ್ತಾನೆ ಹಲವು ತಿಂಗಳುಗಳ ನಂತರ ವಿರಾಜ್ ನನ್ನ ನೇರವಾಗಿ ನೋಡ್ತಿದ್ದ ವಿಶ್ವನಾಥರ ದೇಹ ಕಂಪಿಸತೊಡಗಿತ್ತು ಅವರು ವಿರಾಜ್ ನ ಮುಂದೆ ಮಂಡಿಯೂರಿ ಅವನ ಎರಡು ಕೈಗಳನ್ನ ಹಿಡಿದು ಮುತ್ತ ನೀಡ್ತಾರೆ ಇದನ್ನು ನೋಡಿದ ರೇಣುಕಾ ಅವರ ಕುಟುಂಬದವರೆಲ್ಲರೂ ಶಾಕ್ ಆದ್ರು ಹಾಗಿದ್ರೆ ಯಾರು ಈ ವಿರಾಜ್ ವರ್ಷ ಪೂರ್ತಿ ಬರೀ ನಾಲ್ಕು ಜೋಡಿ ಬಟ್ಟೆಗಳನ್ನೇ ಧರಿಸುತ್ತಿದ್ದ ವ್ಯಕ್ತಿಯ ಮುಂದೆ ಕರ್ನಾಟಕದ ಅತಿ ದೊಡ್ಡ ಬಿಸ್ನೆಸ್ ಗ್ರೂಪ್ ನ ಓನರ್ ಮಂಡಿಯೂರಿ ಕೂತಿದ್ಯಾಕೆ ವಿರಾಜ್ ನ ದೇಹದಲ್ಲಿದ್ದ ಆ ವಿಚಿತ್ರ ಶಕ್ತಿಯ ಹಿಂದೆ ಇರೋದು ಅವನ ವರ್ಷಗಳ ತಪಸ್ಸೋ ಅಥವಾ ಯಾವುದೋ ಮಾಯಾವಿ ಶಕ್ತಿಯ ಆಟವು ಅವನ ಕೈಯಿಂದ ಮೂಡಿ ಬಂದಿರೋ ಆ ಸೀಕ್ರೆಟ್ ಚಿಪ್ ನ ರಹಸ್ಯವೇನು ತನ್ನ ಮದುವೆಯಾಗಿ ಗೌರವಿಸಿ ಪ್ರೀತಿಸ್ತಿದ್ದ ತನ್ನ ಹೆಂಡತಿ ಸುರಭಿಯ ಜೊತೆ ವಿರಾಜ್ ತನ್ನ ಬಗೆಗಿನ ಸತ್ಯವನ್ನ ಮುಚ್ಚಿಟ್ಟಿದ್ದು ಯಾಕೆ ಸುರಭಿಗೆ ತಿಳಿಯದ ವಿರಾಜ್ ನ ಅಸಲಿ ಮುಖದ ರಹಸ್ಯವೇನು ಇದನ್ನೆಲ್ಲ ತಿಳ್ಕೊಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪೋಗಡ್ ಎಫ್ ಎಂ ಮತ್ತು ಕೇಳಿ ವೀರ